ಒಂದು ಮೆಟ್ರೋ ಕಟ್ತೀವಿ ಮೇಡಮ್, ಇಡೀ ಬೆಂಗಳೂರು ಸುತ್ತ ನಾವು ಒಂದು ಮೆಟ್ರೋ ಕಟ್ತಾ ಇದ್ದೀವ. ಇಡೀ ಬೆಂಗಳೂರಿಗೆ ನಾವು ಫ್ಲೈಓವರ್ ಸ್ಟೀಲ್ ಫ್ಲೈಓವರ್ ಕಟ್ತೀವಿ ಅಂತ ಹೋಗ್ತೀವ. ಇಡೀ ಬೆಂಗಳೂರಿನ ದೊಡ್ಡ ಬ್ರ್ಯಾಂಡ್ ಅಂತೆಲ್ಲ ಕಟ್ತೀವ. ಸಿಲಿಕಾನ್ ವ್ಯಾಲಿ ಏನೆಲ್ಲ ಮಾತುಗಳು ಕರಿತೀವ. ನಮ್ಮ ಯೋಗ್ಯತೆಗೆ ಒಂದೇ ಒಂದು ರಾಜಕಾಲುವೆ ಕರೆಕ್ಟಾಗಿ ಸಪ್ರೇಟಾಗಿ ಕಟ್ಟಕ್ಕೆ ಯೋಗ್ಯತೆ ಇಲ್ವಾ?
ಸೊ ನಿಜಕ್ಕೂ ಈ ನಿಟ್ಟಿನಲ್ಲಿ ಅನೇಕ ಸಂಘ ಸಂಸ್ಥೆಗಳು ತಮ್ಮ ಒಂದು abhiyana ಕ್ಕೆ ಸಾಥ್ ಕೊಡೋದಕ್ಕೆ ಮುಂದಾಗಿದ್ದಾರೆ, ಬಹಳಷ್ಟು ಜನ ಸಾಥ್ ಕೊಡ್ತಾ ಇದ್ದಾರೆ. ಇದ್ರ ಜೊತೆ ಏನು ಮಾಡಬೇಕು ಅಂತ ಸರ್ಕಾರ ನಾವು ಮುಂದೆ ಏನು ಬೇಡಿಕೆಗಳನ್ನು ಇಡಬೇಕು ಈ ನಿಟ್ಟಿನಲ್ಲಿ ಅಂತ ಹೇಳ್ತೀರಿ?
Madam, simple solution madam.
ಹ್ಮ್
ಪ್ರಕೃತಿನ ಯಾವತ್ತು ನಾವು ಟಚ್ ಮಾಡಿದ್ರೆ ಇದ್ಬಿಟ್ರೆ ಸೊರಗು ಬಿಡ್ತಾಳೆ.
ಹ್ಮ್
ನಾವು ನದಿನ ನದಿ ಪಾಡಿಗೆ ಹರಿಯಕ್ಕೆ ಬಿಡಬೇಕು. ಅದಕ್ಕೆ ಅಲ್ಟರ್ನೇಟ್ ಅಂದರೆ ಡೆವಲಪ್ಮೆಂಟ್ ಅಂದರೆ ಇಂಡಸ್ಟ್ರೀಸ್ಗೆಲ್ಲ ಒಂದು ಬೇಕೇ ಬೇಕು ಜಾಗ. ಇದನ್ನೆಲ್ಲ ವಾಪಸ್ ಎಫ್ಲೂಯೆಂಟ್ಸ್ನೆಲ್ಲ ಕಳಿಸ್ಲೇಬೇಕಲ್ಲ. ನಮಗೆ ಜಾಗದ ಕೊರತೆ ಇಲ್ಲ. ಬೆಂಗಳೂರಿನ ಬಜೆಟ್ ಎಷ್ಟು ಮೇಡಮ್? 11,000 ಕೋಟಿ ಮೇಡಮ್. ಒಂದು ಮೆಟ್ರೋ ಕಟ್ತೀವಿ ಮೇಡಮ್, ಇಡೀ ಬೆಂಗಳೂರು ಸುತ್ತ ನಾವು ಒಂದು ಮೆಟ್ರೋ ಕಟ್ತಾ ಇದ್ದೀವ. ಇಡೀ ಬೆಂಗಳೂರಿಗೆ ನಾವು ಫ್ಲೈಓವರ್ ಸ್ಟೀಲ್ ಫ್ಲೈಓವರ್ ಕಟ್ತೀವಿ ಅಂತ ಹೋಗ್ತೀವ. ಇಡೀ ಬೆಂಗಳೂರಿನ ದೊಡ್ಡ ಬ್ರ್ಯಾಂಡ್ ಅಂತೆಲ್ಲ ಕಟ್ತೀವ. ಸಿಲಿಕಾನ್ ವ್ಯಾಲಿ ಏನೆಲ್ಲ ಮಾತುಗಳು ಕರಿತೀವ. ನಮ್ಮ ಯೋಗ್ಯತೆಗೆ ಒಂದೇ ಒಂದು ರಾಜಕಾಲುವೆ ಕರೆಕ್ಟಾಗಿ ಸಪ್ರೇಟಾಗಿ ಕಟ್ಟಕ್ಕೆ ಯೋಗ್ಯತೆ ಇಲ್ವಾ? ನಮ್ಮಲ್ಲೇನು ದುಡ್ಡು ಕಡಿಮೆ ಇದೆಯಾ? ನಮ್ಮಲ್ಲೇನು ಜನ ಕಡಿಮೆ ಇದೆಯಾ? ನಮ್ಮಲ್ಲಿ ಕೊರತೆ ಇರೋದು ಒಂದೇ, ರಾಜಕೀಯ ಇಚ್ಛಾಶಕ್ತಿ.
ಹ್ಮ್
ಅದು ಒಂದು ಸರಿಯಾಗಿದ್ದರೆ ಎಲ್ಲ ಸರಿ ಹೋಗ್ತಾ ಇತ್ತು. ಸಪ್ರೇಟಾಗಿ ಒಂದೇ ಒಂದು ರಾಜಕಾಲುವೆ ಕಟ್ಟಿ ಅದನ್ನು ಕರೆಕ್ಟಾಗಿ ಸೀವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್ ಮಾಡಿ ಅದನ್ನೆಲ್ಲ ರೀಸೈಕಲ್ ಮಾಡಿ ಆ ನೀರನ್ನ ನಾವು ನಮ್ಮ ಬೆಂಗಳೂರು ಯೂನಿವರ್ಸಿಟಿ ಎಷ್ಟು ದೊಡ್ಡ ಕಾಡು, ಅಲ್ಲಿಗೆ ಅದನ್ನು ವಾಟರ್ನ ಅಲ್ಲಿಗೆ ಯೂಸ್ ಮಾಡೋಕ್ಕೆ ಡೈವರ್ಟೇಷನ್ ಮಾಡಿಸಿ, ಮತ್ತು ಅಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಎಷ್ಟೋ ಕಡೆ ದೋಬಿ ಘಾಟ್ಸ್ಗಳಿದೆ, ಆ ದೋಬಿ ಘಾಟ್ಸ್ಗೆ ಈ ರೀಸೈಕಲ್ಡ್ ವಾಟರ್ಸ್ನೆಲ್ಲ ಬಿಟ್ಟು ನದಿ ಪಾಡಿಗೆ ನದಿನ ಹರಿಯಕ್ಕೆ ಬಿಟ್ಬಿಡಿ.
ಹ್ಮ್
ಅದು ಒಂದೇ ತಿಂಗಳಲ್ಲಿ ಸರೋಗ್ಬಿಡ್ತಾರೆ ವೃಷಭಾವತಿ. ಕೊರೋನಾ ಟೈಮಲ್ಲಿ ನೀವೇನೋ ವೃಷಭಾವತಿ ನದಿ ನೋಡಿಬಿಟ್ರೆ ನಿಮ್ಗೆ ಆಶ್ಚರ್ಯ ಆಗ್ತಾ ಇತ್ತು.
ಹ್ಮ್
ಆವಾಗ ನಿಮ್ಮ ಮೀಡಿಯಾಗಳಲ್ಲಿ ಎಷ್ಟೊಂದು ಮೀಡಿಯಾಗಳಲ್ಲಿ ತೋರಿಸಿದ್ದೀರಾ ವೃಷಭಾವತಿ ನದಿ ಎಷ್ಟು ಚೆನ್ನಾಗಿದ್ದಾಳೆ ಅಂತ.
ಹ್ಮ್ ಹ್ಮ್
ಸೊ ಅದ್ರ ಪಾಡಿಗೆ ಅದನ್ನು ಬಿಡಬೇಕಷ್ಟೇ. ಸಪ್ರೇಟಾಗಿ ಒಂದು ರಾಜಕಾಲುವೆ ಕಟ್ಬಿಟ್ಟು ಎಫ್ಲೂಯೆಂಟ್ ಟ್ರೀಟ್ಮೆಂಟ್ ಎಲ್ಲ ಕರೆಕ್ಟಾಗಿ ಮಾಡಿಬಿಟ್ಟು ಆ ನಮ್ಮ ಸೀವೇಜ್ ವಾಟರ್ನೆಲ್ಲ ಸಪ್ರೇಟ್ ಚಾನಲಲ್ಲಿ ಬಿಟ್ಬಿಟ್ಟ ಅಂದರೆ ಆಮೇಲೆ ಅದನ್ನು ರೀಸೈಕಲ್ಡಾಗಿ ಆ ವಾಟರ್ನ ಯೂಸ್ ಆಗುತ್ತೆ. ಈ 2 TMC ನೀರು ಹೊರಗಡೆ ಹೋಗ್ತಾ ಇದೆ ಬೆಂಗಳೂರಿಂದ. ಆ ನೀರನ್ನ ನಾವು ಕುಡಿಯೋದಕ್ಕೆ ಉಪಯೋಗಿಸ್ಕೊಬೋದು, ಆ ರೈತರಿಗೆ ಒಳ್ಳೆ ಬೆಳೆನೂ ಸಿಗುತ್ತೆ, ನಮ್ಗೆ ಆರೋಗ್ಯನೂ ವೃದ್ಧಿ ಆಗುತ್ತೆ.
Yes yes, very much.
Simple solution madam. ಯಾವ ದೊಡ್ಡ ಸೈಂಟಿಸ್ಟು ಬೇಕಾಗಿಲ್ಲ, ಯಾವುದೋ ದೊಡ್ಡ ಇಂಟೆಲಿಜೆಂಟು ಬುದ್ಧಿವಂತರು, ಅವೆಲ್ಲ ಸಿಂಪಲ್ ಲಾಜಿಕ್ ಮೇಡಮ್.
ಅದ್ರ ಜೊತೆಗೆ ನೀವು ಮಾತಾಡ್ತಾ ಮಾತಾಡ್ತಾ ಕೊರೋನಾ ಟೈಮ್ ಅಂತ ಹೇಳಿದ್ರಿ.
ರಾಜಕೀಯ ಇಚ್ಛಾಶಕ್ತಿ.
ಕೊರೋನಾ ವಾರಿಯರ್ ಆಗಿ vinodkartavya ಅವರು ಬಹಳಷ್ಟು ಕರ್ತವ್ಯವನ್ನು ನಿಭಾಯಿಸಿದ್ದೀರಿ.
ಹಾಂ
ಇದ್ರ ಜೊತೆಗೆ ಆರಂಭದ ದಿನಗಳಲ್ಲಿ ನೀವು ಹೇಳಿದ್ರಿ, ತಾಯಿ ಆಗಲಿ ಅಥವಾ ಮನೆಯಲ್ಲಿ ಯಾವ ರೀತಿ ಅಂದರೆ ಸಮಾಜ ಸೇವೆ ಮಾಡ್ತೀನಿ, ಏನೋ ಒಂದು ಉದ್ಧಾರ ಮಾಡೋಕ್ಕೆ ಹೊರಟಿದ್ದೀನಿ, ಬದಲಾವಣೆ ಮಾಡೋಕ್ಕೆ ಹೊರಟಿದ್ದೀನಿ ಅಂತಂದಾಗ ಏನಾಯ್ತಪ್ಪ ಇವನಿಗೆ ಅನ್ನೋ ಥರ ಇದ್ದರು. ಆದರೆ ಕೊರೋನಾ ಟೈಮಲ್ಲಿ ಇಡೀ ಫ್ಯಾಮಿಲಿ ಸಾಥ್ ಕೊಟ್ಟು ಒಂದು ಸ್ಮೈಲ್ ಮಾಸ್ಕ್ ಅನ್ನುವಂಥದ್ದನ್ನು ತಯಾರಿಸ್ತೀರಿ.
ಹಾಂ
ಸೊ ಅದಕ್ಕೆಲ್ಲ ಇಡೀ ಕುಟುಂಬದಿಂದ ಸಾಥ್ ಸಿಗುತ್ತೆ, ಒಂದು ಒಳ್ಳೆಯ ಬೆಂಬಲ ಸಿಗುತ್ತೆ. ಅದ್ರ ಬಗ್ಗೆ ಹೇಳಿ.
ಮೇಡಮ್, ನನಗೆ ಏನಾದರೂ ಒಂದು ಸಮಸ್ಯೆ ಕಾಣಿಸ್ತಂದ್ರೆ ಆ ಸಮಸ್ಯೆಗೆ ಪರಿಹಾರನೇ ಹುಡ್ಕೋದು ಫಸ್ಟು ನಾನು. ಸೊ ಹಾಗಾಗಿ ನಮಗೆ ಕೊರೋನಾ ಟೈಮಲ್ಲಿ ಫಸ್ಟ್ ವೇವ್ ಎಲ್ಲ ಕಂಪ್ಲೀಟ್ ಆವಾಗ ನಾನು department of information public relation ಅವ್ರ ಜೊತೆ ಕೆಲಸ ಮಾಡಿದ್ವಿ. ನಮ್ಮ ಬೆಂಗಳೂರು ಹುಡುಗರು ಕೂಡ ಒಂದು ಟೀಮಲ್ಲಿ ನಾವು ಒಂದು ಕಿಚನ್ ಸೆಟಪ್ ಮಾಡ್ತೀವಿ JP ನಗರದಲ್ಲಿ. ಅಲ್ಲಿಂದ ಊಟಗಳನ್ನ ನಾವು ಎಸ್ಪೆಷಲಿ ರೋಡಲ್ಲಿರೋರು ಕೊಡ್ತಾ ಇರಲಿಲ್ಲ, ಯಾಕಂದರೆ ನಮ್ಮಿಂದ ಮತ್ತು ಅವ್ರಿಗೆ ಹಾನಿ ಆಗಬಾರ್ದು ಅಂದ್ಬಿಟ್ಟು ನಾವೇನು ಮಾಡ್ತಾಯಿದ್ವಿ, ಆಲ್ರೆಡಿ ಕ್ವಾರಂಟೈನಲ್ಲಿ ಯಾರಿದ್ರು ಅವ್ರಿಗೆ ಫುಡ್ ಡೆಲಿವರಿ ಮಾಡೋಣ, ಯಾಕಂದರೆ ಅವ್ರು ಆಲ್ರೆಡಿ ಆಗಿದ್ದಾರೆ, ಅವ್ರು ಹೊರಗಡೆ ಬರಬಾರ್ದು, ಅವ್ರು ಊಟಕ್ಕೆ ಹೊರಗಡೆ ಬರಬೇಕು.
ಓಕೆ.
ಒಬ್ಬೊಬ್ಬ ವ್ಯಕ್ತಿ ಏನಕ್ಕೆ ಹೊರಗಡೆ ಬರ್ತಾನೆ? ಊಟಕ್ಕೆ ಬರೋದು. ನೀವು ಕ್ವಾರಂಟೈನ್ ಇರೋರಿಗೆ ಊಟನೇ ಕೊಟ್ಟಿಲ್ಲ ಅಂದ್ರೆ ಅವ್ರು ಹೊರಗಡೆ ಬರ್ತಾರೆ, ಅದನ್ನ ಹರಡ್ತಾ ಇತ್ತು ಜಾಸ್ತಿ. ಸೊ ಅದಕ್ಕೆ ನಾವು ಅವ್ರನ್ನೇ ಟಾರ್ಗೆಟ್ ಮಾಡಿ ಅವ್ರಿಗೆ ಹೋಮ್ ಡೆಲಿವರಿ ಮಾಡ್ತಾ ಇದ್ವಿ ಮನೆ ಮನೆಗೂ.
ಹೌದು.
ಇಡೀ ಬೆಂಗಳೂರಿನ ಒಂದು JP Nagar central ಇಟ್ಕೊಂಡು ಪ್ರತಿಯೊಬ್ಬ ವಾಲಂಟಿಯರ್ಸ್ ಅಲ್ಲಿ ಬರ್ತಾ ಇದ್ವಿ, ಫುಡ್ಸ್ ತೊಗೊಂಡು ಹೋಗ್ತಾ ಇದ್ವಿ. ಎಲ್ಲರೂ ಅವ್ರ ಮನೆಗೆ ಹೋಗ್ಬೇಕಾದ್ರೆ ಎಲ್ಲರೂ ಅವ್ರ ಕ್ವಾರಂಟೈನ್ ಯಾರು ಇದ್ದಾರೆ ಅಂತ ಡೇಟಾ ತೊಗೊಳ್ತಾ ಇದ್ವಿ BBMPಯಿಂದ, ಅವ್ರಿಗೋಗಿ ಡೆಲಿವರಿ ಮಾಡ್ಬಿಟ್ಟು ಬರ್ತಾ ಇದ್ವಿ. ಸೊ ಇದು ಮಾಡ್ತಾ ಇರಬೇಕಾದ್ರೆ ಅದೆಲ್ಲ ಫಸ್ಟ್ ವೇ ಮುಗಿಯುತ್ತೆ. ನಂತರದಲ್ಲಿ ನಾನು ಆಫೀಸ್ಗೆ ಹೋಗ್ಬೇಕಂತ ಪರಿಸ್ಥಿತಿ. ಸೊ ಆಫೀಸ್ಗೆ ಹೋಗಿದಾಗ ಅಲ್ಲಿ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಆಫೀಸ್ ಇರೋದ್ರಿಂದ ಅಲ್ಲಿ ಎಲ್ಲ ಥರ ಕ್ಯಾಟಗರಿ ರಿಸರ್ವೇಷನ್ ಮೂಲಕ ಅಪಾಯಿಂಟ್ ಆಗಿರ್ತಾರೆ, ಫಿಸಿಕಲಿ ಹ್ಯಾಂಡಿಕ್ಯಾಪ್ಸ್ ಇರ್ತಾರೆ, ಎಲ್ಲ ಥರ ಇರ್ತಾರೆ. ಆಗ ನನ್ನ ಜೊತೆ ಕೆಲಸ ಮಾಡ್ತದಂತ ನನ್ನ ಕೊಲೀಗ್ ಒಬ್ರು ಇರ್ತಾರೆ. ಆ ಕೊಲೀಗು ಆಕೆಗೆ ಮಾತು ಬರಲ್ಲ ಮತ್ತು ಕಿವಿ ಕೇಳಲ್ಲ. ಆಕೆ ಮಾತ್ರ ಬರ್ತಾರಲ್ಲ, ಎಲ್ಲರೂ ವಾಪಸ್ ಕೆಲಸಕ್ಕೆ ಸೇರಿ ಬರ್ತಾ ಇರ್ತೀವಿ. ಯಾಕೆ ಈ ಹುಡುಗಿ ಬರ್ತಾನೆ ಇಲ್ವಲ್ಲ ಕೆಲಸಕ್ಕೆ ಅಂತ ಯೋಚನೆ ಮಾಡ್ತೀನಿ. ಆಗ ಒಂದ್ಸತಿ ವೀಡಿಯೋ ಕಾಲಲ್ಲಿ ಮಾಡ್ತೀನಿ, why you not come ಅಂತ ಕೇಳಿದಾಗ ಆಕೆ ಆ್ಯಕ್ಷನಲ್ಲಿ ತೋರಿಸ್ತಾಳೆ, ನೀವೆಲ್ಲರೂ ಮಾಸ್ಕ್ ಹಾಕ್ಕೊಂಡ್ಬಿಡ್ತೀರಾ, ನಾನು ನಿಮ್ಮನ್ನ ನೋಡ್ಬಿಟ್ಟು ನಿಮ್ಮ ಲಿಪ್ಸ್ ಚಲವನ್ನೆಲ್ಲ ನೋಡಿಕೊಂಡು ನಾನು ವಾಪಸ್ ಆಫೀಸಿಗೆ ಬರಬೇಕಾಗಿತ್ತು, ನಾನು ನೀವೇನು ಮಾತಾಡ್ತೀರೋ ಕಮ್ಯುನಿಕೇಟ್ ಆಗೋಕ್ಕಾಗಲ್ಲ, ನಾನು ಬಾಯಿ ಬಿಚ್ಬಿಟ್ಟು ಏನು ಹೇಳೋಕ್ಕಾಗಲ್ಲ, ನಾನು ಹೆಂಗೆ ಮತ್ತೆ ನಿಮ್ಮ ಜೊತೆ ಕಮ್ಯುನಿಕೇಟ್ ಮಾಡಲಿ, ನೀವೆಲ್ಲ ಮಾಸ್ಕ್ ಹಾಕ್ಕೊಂಡೇ ಇರ್ತೀರಾ, ನನಗೆ ಕೆಲಸ ಮಾಡ್ಲಿಕ್ಕೆ ಆಗಲ್ಲ.
ನಿಜವಾಗ್ಲೂ ಮೂಕರಾಗಿದ್ದು ಅವಾಗ ಅನ್ಸುತ್ತೆ ಅಲ್ಲ?
ಇದೇನಪ್ಪ ಮತ್ತು ಸರ್ಕಾರ ಯಾಕೆ ಇದ್ರ ಬಗ್ಗೆ ಯೋಚನೆ ಮಾಡಲಿಲ್ವಾ, ಮೆಜಾರಿಟಿ ಜನನ ಮಾತ್ರ ಯೋಚನೆ ಮಾಡ್ತದೆ, ಮೈನಾರಿಟಿ ಜನಗಳನ್ನ ಯೋಚನೆ ಮಾಡ್ತಿಲ್ವಾ ಅಂತ ಅನಿಸುತ್ತೆ, ಏನು ಪರಿಹಾರ ಮಾಡ್ಬೋದು ಅಂತ ಯೋಚನೆ ಮಾಡ್ತೀನಿ. ಆಗ ನಾನು BPAC ಅಂತ ಒಂದು ಸಂಸ್ಥೆ ಇದೆ, ಆ ಸಂಸ್ಥೆ ಮೂಲಕ ನಾವೇನು ಮಾಡ್ತಾ ಇರ್ತೀವಿ, ಫೇಸ್ ಶೀಲ್ಡ್ಸ್ನ ಪೊಲೀಸರ್ಸ್ಗೆಲ್ಲ ಕೊಡ್ತಾ ಇರ್ತೀವಿ, ಡೊನೇಟ್ ಮಾಡ್ತಾ ಇರ್ತೀವಿ. ಸೊ ಆ ಸಂದರ್ಭದಲ್ಲಿ ಆ ಫೇಸ್ ಶೀಲ್ಡು ಏನದ್ರ ಮೂಲಕ ತಯಾರಾಗಿರುತ್ತೆ ಅಂತ ಒಂದು ಸ್ಪೆಷಲ್ ಮೆಟೀರಿಯಲ್ ಅದು ಆ್ಯಕ್ಚುಲಿ. ಅದು ಅದಕ್ಕೆ ಏನು ಫಾಗ್ ಬರಲ್ಲ, ಮತ್ತೇನು ಸ್ಕ್ರ್ಯಾಚ್ ಪ್ರೂಫ್ ಆಗಿರುತ್ತೆ ಅಂತ ಒಂದು ಶೀಟ್ಸ್ ನಂತರ ಇರುತ್ತೆ. ಆಗ ಸರಿ, ಇವಾಗ ಏನು ಮಾಡಬೇಕು ನಾವು, ನಾನು ಮಾತಾಡೋದು ಅವ್ರಿಗೆ ಕಾಣಿಸ್ಬೇಕು ಫಸ್ಟು, ಆಗ ಆಕೆ ಆಫೀಸಿಗೆ ಬರ್ಬೋದು ಅಂತ ಯೋಚನೆ ಬರುತ್ತೆ. ಆವಾಗ ನನಗೆ ಅನ್ಸಿದ್ದು, ಸರಿ ಇದನ್ನ ಇಕ್ಕೊಂಡು ನಮ್ಮ ರೆಗ್ಯುಲರ್ ಮಾಸ್ಕೆ ತೊಗೊಂಡೆ, ಆ ಮಾಸ್ಕ್ಗೆ ಇಕ್ಕೊಂಡು ಅದನ್ನು ಮಧ್ಯದಲ್ಲಿ ಮಾತ್ರ ಕಟ್ ಮಾಡಿಬಿಟ್ಟು ಇದು ಈ ಪ್ಲಾಸ್ಟಿಕ್ ಶೀಟ್ನ ಅಂಟಿಸ್ದೆ. ಪ್ಲಾಸ್ಟಿಕ್ ಶೀಟ್ನ ಅಂಟಿಸ್ಬಿಟ್ಟು ನಾನೇ ಹಾಕೊಂಡು ನೋಡಿದೆ, ನನಗೆ ಚುಚ್ತಾ ಇತ್ತು ಎಲ್ಲ ಕಡೆ. ಅದು ಪ್ಲಾಸ್ಟಿಕ್ ಅಲ್ಲ, ಶಾರ್ಪ್ ಎಡ್ಜಸ್ ಇರುತ್ತೆ. ಅಯ್ಯೋ ಏನಪ್ಪ ಮಾಡೋದಂತ ಯೋಚನೆ ಆಯಿತು.
ಹೌದು ಹೌದು.
ಸರಿ ಇದನ್ನು ಸ್ವಲ್ಪ ಮುಂದಕ್ಕೆ ಪ್ರೊಜೆಕ್ಟ್ ಮಾಡಬೇಕು ಅಂತ ಯೋಚನೆ ಮಾಡ್ತೀನಿ. ಆಮೇಲೆ ನಾನು ಪ್ರೊಜೆಕ್ಟ್ ಮಾಡೋಕ್ಕಾದ್ರೆ ಅದು ಸ್ಕ್ವೇರಾಗಿ ಕಟ್ ಮಾಡ್ಬಿಟ್ಟು ಬಾಕ್ಸ್ ಟೈಪೆಲ್ಲ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ, ನನ್ನ ಕೈಲಾಗೋದಿಲ್ಲ. ಆಗ ನನ್ನ ಕಸಿನ್ ಅಕ್ಕ ಒಬ್ರು ಇರ್ತಾರೆ, ಅವರು ಟೈಲರು, ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಆಕೆಗೆ ಹತ್ರ ಹೋಗ್ತೀನಿ, ಅಕ್ಕ ನೋಡಕ್ಕ ಈ ಥರ ನನಗೆ ತೊಂದರೆ ಆಗ್ತಾಯಿದೆ, ನನಗೆ ಇದು ಚುಚ್ತಾ ಇದೆ, ಇದನ್ನೇ ನಾನು ಬಾಕ್ಸ್ ಟೈಪ್ ಡಿಸೈನ್ ಮಾಡ್ಕೊಡು ಅಂತ ಹೇಳ್ತೀನಿ. ಅವಳ ಜೊತೆ ಕುತ್ಕೊಳ್ತೀನಿ. ಆಕೆಗೂ ಕೆಲಸ ಇರಲ್ಲ, ಗಾರ್ಮೆಂಟ್ಸಿಂದ ಕೆಲಸಗಳೇ ಇಲ್ಲ, ಆವಾಗ ಸ್ಟಾಪ್ ಆಗಿಬಿಟ್ಟಿರುತ್ತೆ.
ಅಂತ ಯೋಚನೆ ಮಾಡಿದಾಗ ಆಕೆಗೆ ಈ ಥರ ಡಿಸೈನ್ಸ್ ಎಲ್ಲ ಒಂದೊಂದೇ ಟ್ರಯಲ್ ಮಾಡಿ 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 ಫೈನಲಿ ಒಂದು ಸಕ್ಸಸ್ ಆಗುತ್ತೆ. ಒಂದು ಸಕ್ಸಸ್ ಆದಾಗ ಅದನ್ನು ಹಾಕ್ಕೊಂಡು ನಾನು ವೀಡಿಯೋ ಕಾಲ್ ಮತ್ತೆ ಇನ್ನೊಂದು 4 ಜನ ಮೂಗುರಿಗೆ ಮತ್ತು ಕಿವುಡ್ರಿಗೆ ಎಲ್ಲರಿಗೂ ವೀಡಿಯೋ ಕಾಲ್ ಹಚ್ತೀನಿ, ಮಾತಾಡಿ ನನ್ನ ಜೊತೆ ಅಂತ.
ಹ್ಮ್.
ವಿಡಿಯೋ ಕಾಲ್ ಆನ್ ಮಾಡ್ತಾರೆ. ಆನ್ ಮಾಡಿದ ತಕ್ಷಣ ನಾನು ಸ್ಮೈಲ್ ಮಾಸ್ಕ್ ಹಾಕ್ಕೊಂಡು ಅವ್ರಿಗೆ ಪೋಸ್ ಕೊಟ್ಟಿರ್ತೀನಿ.
ಹಾ.
ಅದು ನೋಡಿದ ತಕ್ಷಣ ಎಲ್ಲರೂ ಖುಷಿ ಆಗ್ಬಿಡ್ತಾರೆ. ಒಂದು ಕ್ಷಣ ಅವರೆಲ್ಲ ಭಾವುಕರಾಗ್ಬಿಡ್ತಾರೆ. ಅಬ್ಬಾ, ನಮ್ಗೇನೋ ಒಂದು ಚಿಕ್ಕದಾಗಿ ಒಂದು ಮರಳ್ಗಾಡಲ್ಲಿ ಒಂದು ಓಯಾಸಿಸ್ ಸಿಗುತ್ತೆ ಅಂತಾರಲ್ಲ, ಆ ರೀತಿ ಅವ್ರಿಗೆ ಸಮಾಧಾನ ಮಾಡಿ.
ಹೌದು.
ಯಾಕಂದ್ರೆ ಅವಾಗ ಆಗಿನ ಕಾಲಘಟ್ಟದಲ್ಲಿ ಇನ್ನು ನಮ್ಮ ಜೀವನ ಪರ್ಯಂತ ನಾವು ಮಾಸ್ಕಲ್ಲೇ ಬದುಕಬೇಕು.
ಮಾಸ್ಕೆ ಧರಿಸ್ಬೇಕಾಗತ್ತೇನೋ ಅನ್ನುವಂಥ ಒಂದು ಕಾಲ ಇತ್ತು. ಹೌದು ಹೌದು.
ಆ ಟೈಮಲ್ಲಿ ಅವ್ರಿಗೆ ಸಿಕ್ಕಿದ ತಕ್ಷಣ ತುಂಬ ಖುಷಿ ಪಟ್ಬಿಡ್ತಾರೆ. ಓಕೆ, ನಾನು ಪ್ಲೀಸ್ ನಾಳೆ ತೊಗೊಂಬ, ನಾನು ನಾಳೆ ನಾನು ಆಫೀಸಿಗೆ ಬರ್ತೀನಿ, ಕೊಟ್ಬಿಟ್ಟು ನನಗೆ ಅಂತ ಹೇಳ್ತಾರೆ. ಸರಿ ಕೊಡ್ತೀನಿ ಬನ್ನಿ ಅಂತ ಹೇಳ್ಬಿಟ್ಟು ನಮ್ಮ ಅಕ್ಕನಿಗೆ ಇದೆಲ್ಲ ಕೊಡ್ತೀನಿ. ಇದನ್ನು ಹಾಕ್ಕೊಂಡು ಇದಕ್ಕೆ ಏನೋ ಒಂದು ಹೆಸರಿಡಬೇಕು ಅಂತ ಯೋಚನೆ ಮಾಡಿದಾಗ ನನಗೆ ಅವ್ರ ರಿಯಾಕ್ಷನ್ನು ನನಗೆ ಬಂದಿದ್ದು ಸ್ಮೈಲ್ ಅಂತ.
ಸ್ಮೈಲ್, ನಗು.
ತುಂಬ ಖುಷಿಯಾಗಿ ನಕ್ಬಿಟ್ರಲ್ಲ, ಸರಿ ಇದಕ್ಕೆ ಯಾಕೆ ಸ್ಮೈಲ್ ಮಾಸ್ಕ್ ಅಂತ ಇಡಬಾರ್ದು ಅಂದ್ಬಿಟ್ಟು ಸ್ಮೈಲ್ ಮಾಸ್ಕ್ ಅಂತಲೇ ಹೇಳ್ತೀವಿ ಅದಕ್ಕೆ ಹೆಸರು.
ಹ್ಮ್.
ಆ ನಂತರದಲ್ಲಿ ನಮ್ಮ ಅಕ್ಕನಿಗೆ ಹೇಳ್ತೀನಿ, ಅಕ್ಕ ನಾನು ಒಂದಷ್ಟು ಮೆಟೀರಿಯಲ್ಸ್ ನನ್ನ ಹತ್ರ ಇದೆ, ಅದು ಪ್ಲಾಸ್ಟಿಕ್ ಶೀಟ್ಸು, ಬಟ್ಟೆಗಳನ್ನ ನಿಂಗೆ ಹೋಲ್ಸೇಲಲ್ಲಿ ತಂದು ಕೊಡ್ತೀನಿ, ಇದನ್ನೆಲ್ಲ ಸ್ಮೈಲ್ ಮಾಸ್ಕ್ ಮಾಡಿಕೊಡು. ಎಷ್ಟೋ ಜನ ಸರ್ಕಾರ ಅಂತೂ ಮಾಡಿಲ್ಲ ಇದನ್ನು, ನಾವು ಅಟ್ಲೀಸ್ಟ್ ಎಲ್ಲರಿಗೂ ಫ್ರೀಯಾಗಿ ಕೊಡೋಣ ಇದನ್ನು ಅಂತ ಹೇಳ್ತೀನಿ. ನನ್ನ ಅಕ್ಕನೂ ಚೆನ್ನಾಗಿ ಮಾಡ್ಕೊಡ್ತಾಳೆಲ್ಲ. ಸೊ ಆಗ ನಾನು ಎಲ್ಲ ಕಡೆಯೂ ಪಬ್ಲಿಷ್ ಮಾಡ್ತೀನಿ ನನ್ನ ಸೋಷಿಯಲ್ ಮೀಡಿಯಾನಲ್ಲೆಲ್ಲ, ಈ ಥರ ಸ್ಮೈಲ್ ಮಾಸ್ಕ್ ಕೊಡ್ತೀನಿ, ಯಾರಿಗೆ ಬೇಕಾದರೂ ದಯವಿಟ್ಟು ನನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ. ಆಗ Karnataka deaf and dumb association ಪ್ರೆಸಿಡೆಂಟ್ಸೇ ಕಾಲ್ ಮಾಡ್ತಾರೆ, ಸರ್ ಈ ಥರ ತುಂಬ ಖುಷಿ ಆಯಿತು ನಿಮ್ಮ ಕೆಲಸ ನೋಡಿ, ನನಗೆ ತುಂಬ ತುಂಬ ಖುಷಿ ಆಯಿತು, ನಮಗೊಂದು 500 ಬೇಕು ಅಂತ ಹೇಳ್ತಾರೆ.
ಓ. ಹಾ.
ಆಗ ನಾನು ಯೋಚನೆ ಮಾಡ್ತೀನಿ, ಏಕೆ ನನ್ನ ಅಕ್ಕನಿಗೆ ಇವಾಗ ಕೆಲಸ ಇಲ್ಲ, ನಾನು ಒಂದಷ್ಟು ಕೊಡ್ಬೋದು ಅಷ್ಟೇ, ನಾನೊಂದು 300-400 ಫ್ರೀಯಾಗಿ ಕೊಟ್ಟೆ, ಇನ್ನು ಮಿಕ್ಕಿದ್ನೆಲ್ಲ ನಾನು ಏನು ಮಾಡಿದೆ ನಂತರದಲ್ಲಿ ನನ್ನ ಅಕ್ಕನಿಗೆ ಅಕ್ಕ ಆ ಟೈಮಲ್ಲಿ ಕೆಲಸ ಇಲ್ದಿದ್ದ ಕಾರಣ, ಅಕ್ಕ ನನಗೆ ಯಾವುದೇ ಆರ್ಡರ್ ಬಂತಂದ್ರೂ ನಾನು ನಿಮ್ಗೆ ಕೊಡ್ತೀನಿ, ನೀವು ಒಂದು ಚಿಕ್ಕ ಅಮೌಂಟು ಅದ್ರ ಜೊತೆಗೆ ಅದಕ್ಕೇನು ಖರ್ಚಾಗುತ್ತೆ ಅದ್ರ ಮೇಲ್ಗಡೆ ಒಂದು 10 ರೂಪಾಯಿ ಮಾರ್ಜಿನ್ ಇಟ್ಕೊಂಡು ಮಾರಕ್ಕ, ನಿಮಗೂ ದುಡ್ಡಾಗಲಿ ಅಂತ ಹೇಳ್ತೀನಿ.
ಹೌದು.
ಸೊ ಆಗ ಆಕೆಗೂ ಒಂದಷ್ಟು ಬಳ್ಳಾರಿ, ಹುಬ್ಳಿ, ಧಾರವಾಡ ಕಡೆಯಿಂದ ಎಲ್ಲ ಆರ್ಡರ್ಗಳು ಬರೋಕ್ಕೆ ಶುರು ಮಾಡುತ್ತೆ. ಆ 2 ತಿಂಗಳು ನಮ್ಮ ಅಕ್ಕ ಇದರಲ್ಲಿ ಜೀವನ ನಡೆಸ್ತಾಳೆ. ಎಲ್ಲ ಜನಗಳ ಮುಖದಲ್ಲಿ ಸಂತೋಷ ಸಿಗುತ್ತೆ, ಎಸ್ಪೆಷಲಿ ಮೂಗುರ್ಗೆ ಕಿವುಡ್ರ ಕೈಯಲ್ಲಿ. ಆ ಮೂಗುರು ಕಿವುಡ್ರು ಅಂತ ಹೇಳ್ಬಾರ್ದು, ಯಾರು ಸ್ಪೆಷಲಿ ಏಬಲ್ಡ್ ಅಂತ ಹೇಳ್ಬೋದು. ಸೊ ಅದೊಂದು ಸಾರ್ಥಕ ಕ್ಷಣ.
ಡೆಫಿನೆಟ್ಲಿ ಡೆಫಿನೆಟ್ಲಿ. ಇಲ್ಲ, ಸ್ಮೈಲ್ ಮಾಸ್ಕ್ ಅನ್ನುವಂಥದ್ದು ಎಷ್ಟು ಜನರ ಮುಖದಲ್ಲಿ ಸ್ಮೈಲ್ ತಂದು ಕೊಟ್ಟಿದೆ ಅನ್ನುವಂಥದ್ದು ನೋಡಿ.
ಹ್ಞೂ ಹೌದು ಮೇಡಮ್.
ಅಂದರೆ ಒಬ್ಬರು ಸಮಸ್ಯೆ ಪರಿಹಾರ ಮಾಡಬೇಕು ಅಂತ ಮನ್ಸು ಮಾಡಿದಾಗ ಏನೂ ಮಾಡಬಹುದು ಅನ್ನೋದಕ್ಕೆ ಇದೊಂದು ಸಾಕ್ಷಿಯಾಗುತ್ತೆ.
ಹ್ಞೂ ಹ್ಞೂ ಹೌದು.
ಇದ್ರ ಜೊತೆಗೆ ಕೊರೋನಾ ಟೈಮಲ್ಲಿ ಸಾಕಷ್ಟು ರೀತಿಯ ಕೆಲಸಗಳನ್ನು ಮಾಡಿದ್ರಿ.
ಹ್ಞೂ
ಆ ನಿಟ್ಟಿನಲ್ಲಿ ಅಂದರೆ ಹೇಳೋದಾದರೆ ಬಹಳಷ್ಟು ರೀತಿಯ ನೋಡಿ, ಏನೇ ಒಂದು ಸಮಾಜ ಸೇವೆ ಅಥವಾ ಯಾವುದೇ ಕ್ಷೇತ್ರದಲ್ಲಿ ಸಾಧನೆ ಮಾಡೋಕೆ ಹೋದರೂ ಕೂಡ ಒಂದು ರೆಕಗ್ನಿಷನ್ ಅಂತ ಒಂದು ಪ್ರಶಸ್ತಿ ಅಂತಂದಾಗ ಸಾಕಷ್ಟು ರೀತಿಯ ಪ್ರಶಸ್ತಿಗಳಿಗೆ ಭಾಜನರಾಗಿದ್ದೀರಿ ತಾವು.
ಹ್ಞೂ ಹ್ಞೂ ಹ್ಞೂ
ಕೆಂಪೇಗೌಡ ಪ್ರಶಸ್ತಿ ಆಗಿರ್ಬೋದು, ವರ್ಷದ ಕನ್ನಡಿಗ ಆಗಿರ್ಬೋದು, ಈ ರೀತಿ ಅಂದರೆ ನಿಜಕ್ಕೂ ಅಂದರೆ ಪ್ರಶಸ್ತಿಗಳು ನಮ್ಮ ತೋರಿಕೆಗಲ್ಲಿ ಆಗಲಿ ಅಥವಾ ಪ್ರೆಸ್ಟೀಜ್ ವಿಷಯಕ್ಕಾಗಲಿ ಅಲ್ಲ, ಒಂದು ಪ್ರೋತ್ಸಾಹದ ರೀತಿಯಲ್ಲಿ ಜವಾಬ್ದಾರಿಯನ್ನು ಹೆಚ್ಚಿಸುವಂಥ ರೀತಿಯಲ್ಲಿ ಏನು ಹೇಳ್ತೀರಿ ನೀವು?
ಹ್ಞೂ ಹಾಂ ಹ್ಞೂ ಹೆಚ್ಚಿಸ್ಕೊಳ್ಳೋಂಥ ರೀತಿ ಮೇಡಮ್. ಅದಕ್ಕೆ ಚಿರಋಣಿ ಅಂತಲೇ ಹೇಳ್ಬೋದು ಮೇಡಮ್. ಅಷ್ಟೇ ನಾನು ಸಾರ್ವಜನಿಕರಿಗೆ, ಎಸ್ಪೆಷಲಿ ಸಾರ್ವಜನಿಕರಿಗೆ ಮತ್ತು ನನ್ನ ಮಾಧ್ಯಮ ಮಿತ್ರರಿಗೆ ನಾನು ತುಂಬ thanks ಹೇಳ್ತೀನಿ ಮೇಡಮ್. ಯಾಕಂದರೆ ಇವತ್ತು ಇಷ್ಟು ಮಟ್ಟಿಗೆ ನಾವೆಲ್ಲ ಒಂದು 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 ಹಂತದವರೆಗೂ ಅಷ್ಟೇ ಮೇಡಮ್ ನಾವು ಸಾರ್ವಜನಿಕರು ಅದನ್ನು 100x level ತೊಗೊಂಡೋಗ್ಬೇಕು ಅಂದರೆ ಮಾಧ್ಯಮ ಮಿತ್ರರ ಸಪೋರ್ಟ್ ಇಲ್ಲ ಅಂದರೆ ಅದು ಯಾವುದು ಆಗೋದಿಲ್ಲ ಮೇಡಮ್.
ಹ್ಮ್.
ಇವತ್ತು ಏನೇ ಆಗ್ತಾಯಿದ್ರು ಅದಕ್ಕೆ ಮುಖ್ಯವಾದ ಕಾರಣ ಇವತ್ತು ಒಂದು ಸಮಾಜ ಹಾಳಾಗಲಿ ಅದಕ್ಕೆ ಮಾಧ್ಯಮದವರು ಒಂದು ಹೊಣೆ ಇರುತ್ತೆ, ಸಮಾಜ ತುಂಬ ಒಳ್ಳೇದಾಗಲಿ ಅದಕ್ಕೆ ಮಾಧ್ಯಮದವರು ಹೊಣೆ ಇರುತ್ತೆ ಮೇಡಮ್. ಅಂಥ ನಿಟ್ಟಿನಲ್ಲಿ ನನ್ನ ವಿಷಯದಲ್ಲಿ ಮಾತ್ರ ಮಾಧ್ಯಮ ಮಿತ್ರರು ನನಗಿರ್ತಕ್ಕಂಥ ಫ್ರೆಂಡ್ ಸರ್ಕಲ್ ಎಲ್ಲ ತುಂಬ ಸಪೋರ್ಟ್ ಮಾಡಿದ್ರು. ಅವರೆಲ್ಲರಿಗೂ ಚಿರಋಣಿಯಾಗಿರ್ತೀನಿ. ಯಾಕಂದರೆ ಅವರು ನನ್ನ ವಿಷಯಗಳನ್ನಲ್ಲಿ ಪ್ರಸ್ತಾಪ ಮಾಡಿದಾಗ ಅಷ್ಟೇ ನನ್ನ ಜನಗಳಿಗೆ ಒಂದಷ್ಟು ಜನಕ್ಕೆ ಗೊತ್ತಾಗಿದ್ದು. ಆದ್ರಿಂದನೇ ಅದ್ರ ಮೂಲಕನೇ ನನಗೊಂದಷ್ಟು ರೆಕಗ್ನಿಷನ್ ಸಿಕ್ಕಿದ್ದು. ಅದು ನನ್ನ ರೆಕಗ್ನಿಷನ್ ಅಲ್ವೇ ಅಲ್ಲ, ನನ್ನ ಜೊತೆ ಇರ್ತಕ್ಕಂಥ ಸ್ನೇಹಿತರು, ನನ್ನೊಂದು ಜಸ್ಟ್ ಫೇಸ್ ಅಷ್ಟೇ. ನನ್ನ ಹಿಂದೆ ನೂರಾರು ಜನ ಯುವಕರಿದ್ದಾರೆ ಮೇಡಮ್, ಯುವಕರು ಯುವತಿಯರಿದ್ದಾರೆ. ಒಂದು ತಂಡ ಹೆಂಗಿದೆ ಅಂದರೆ ಮೇಡಮ್, ನಾವೆಲ್ಲ ನೀಲಿ ಕಲರ್ದು ಅದು ಯೂನಿಫಾರ್ಮ್ ಥರ ಒಂದು ಅದು ಬೆಂಗಳೂರು ಹುಡುಗರು ಶರ್ಟ್ ಹಾಕೊಂಡು ಬಂದ ಅಂದರೆ ರೋಡ್ಗೆ ಇಳ್ದ ಅಂದರೆ ಪ್ರತಿಯೊಬ್ಬರು ಇವ್ರು ಏನೋ ಒಂದು ಮಾಡೇ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ಮೇಲೆ ಅಷ್ಟು ನಂಬಿಕೆ ನಮ್ಮ ಬೆಂಗಳೂರು ಹುಡುಗರ ಮೇಲೆ ಇಟ್ಟಿದ್ದಾರೆ.
ವಾವ್.
ಮತ್ತು ಶಿಕ್ಷಣ ಟಿ ಶರ್ಟ್, ಆ ಶಿಕ್ಷಣ ಟಿ ಶರ್ಟ್ ಹಾಕೊಂಡು ಹೋದ ಅಂದ್ರೇ ನಮ್ಮನ್ನೆಲ್ಲ ಒಂದು ಏನೋ ಸರ್ ವಿಶ್ವೇಶ್ವರಯ್ಯ ಥರ ನೋಡ್ತಾರೆ ಮೇಡಮ್ ಮಕ್ಕಳೆಲ್ಲ. ಆ ಒಂದು ಟಿ ಶರ್ಟ್ಸ್ ಯೂನಿಫಾರ್ಮ್ ಹಾಕೊಳ್ಳೋದಿದೆಯಲ್ಲ, ಅದೇ ಒಂದು ಪ್ರೈಡು ಮೇಡಮ್, ಅದೇ ದೊಡ್ಡ ಸರ್ಟಿಫಿಕೇಟ್.
ಇಲ್ಲ, ಯುವಕರೇ ದೇಶದ ಶಕ್ತಿ ಅನ್ನುವಂಥದ್ದನ್ನ, ಯುವಕರೇ ದೇಶದ ಸ್ಫೂರ್ತಿ ಅನ್ನುವಂಥದ್ದನ್ನ ನಿರೂಪಿಸ್ತಾ ಹೋಗ್ತಾ ಇದ್ದೆ.
ಹಾಂ.
ಇದ್ರ ಜೊತೆಗೆ ಕನ್ನಡಿಗರಾಗಿ ಕನ್ನಡ ಭಾಷೆಯನ್ನ ನಾವು ಎಷ್ಟು ಹೆಚ್ಚಾಗಿ ಬಳಸ್ತೀವಿ, ಜೊತೆಗೆ ಎಲ್ಲ ಕಡೆಯೂ ಕೂಡ ಕನ್ನಡಿಗರಿಗೆ ಪ್ರಾಶಸ್ತ್ಯ ಸಿಗಬೇಕು ಅನ್ನುವಂಥ ಹೋರಾಟ ಆಗಿರುತ್ತೆ. ಇದ್ರ ಜೊತೆಗೆ ಕನ್ನಡದ ಬಾವುಟದ ಮೇಲೂ ಕೂಡ ಅಷ್ಟೇ ಒಂದು ಗೌರವ, ಪ್ರೀತಿ, ಅಭಿಮಾನ ಇರಬೇಕು ಅನ್ನೋಂಥದ್ದು. ಆ ನಿಟ್ಟಿನಲ್ಲಿ ಕನ್ನಡ ನಿತ್ಯೋತ್ಸವ ಅಭಿಯಾನವೊಂದನ್ನು ಆರಂಭಿಸ್ತಾರೆ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. TV Vikrama ದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.